ದೇವ್ರ ಹತ್ರ ಎಲ್ಲ ಬೇಡ್ಕೊಂತೀನಿ, ನನ್ನಂತ ಜೀವನ ಯಾವ ಹೆಣ್ಮಕ್ಳಿಗೂ ಬೇಡಪ್ಪ ಅಂತ ಹೇಳ್ಬಿಟ್ಟು. ಇನ್ನೇನು ಕರ್ದೋನ್ ಜೊತೆ ಎಲ್ಲ ಹೋಗ್ಬೇಕಾಗಿತ್ತೇನೋ? ಫಸ್ಟು ನಿನ್ನ ಲೈಫ್ನ ನೀನು ಸರಿ ಮಾಡ್ಕೋ. Because ಈ ಸಮಾಜದಲ್ಲಿ ಒಂಟಿ ಆಗಿರೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ಅಂದರೆ ಹಸ್ಬೆಂಡಿಂದ ದೂರ ಆಗಿದ್ದಾರೆ ಅಂತ ಅಂದರೆ ಇನ್ನೊಬ್ಬನ ಕಟ್ಕೊಂಡು ಬಾಳ್ಬೋದು ಅಥವಾ ಇನ್ನೊಬ್ಬನ ಇಟ್ಕೊಂಡು ಬಾಳ್ಬೋದು. But an all welcome back to my YouTube channel Adya Jewellery vlog. ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸೊ ಕಂಟ್ರೋಲ್ ಬಟ್ ಆಗ್ತಾ ಇಲ್ಲ. ನಾನಿವತ್ತು ಸ್ವಲ್ಪ ಆಫೀಸಲ್ಲಿ ಜುವೆಲ್ಸ್ನ ತೋರ್ಸೋಣ ಅಂತ ಅಂದ್ಕೊಂಡು ರೆಡಿ ಆಗ್ಬಿಟ್ಟು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೆ. ಸೊ ರೆಡಿ ಆದೆ. ಸೊ ಸುಮ್ಮನೆ ವಿಡಿಯೋ ಮಾಡೋದಕ್ಕೆ ಬಂದಿದ್ರೆ ಆಗ್ತಿತ್ತು. ಬಟ್ ನಾನು ಒಂದ್ಸಲ ನಿನ್ನೆ ಹಾಕಿದ್ದು ವಿಡಿಯೋ ಹೆಂಗೆ ಓಡಿದೆ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ವೈ ಟಿ ಸ್ಟುಡಿಯೋಗೆ ಹೋದೆ. ಸೊ ನನಗೆ ಅಲ್ಲಿ ಒಂದು ಕಮೆಂಟ್ ಬಂದಿತ್ತು. ಸೊ ಒಂದಲ್ಲ ಎರಡು ಕಮೆಂಟು ಸೇಮ್ ಪರ್ಸನಿಂದ ಬಂದಿತ್ತು. ಸೊ ಎಸ್, ನಾನು ಅದನ್ನು ಓದ್ತೀನಿ ನೋಡಿ. ಇಂಥವ್ರಿಗೆ ಏನಂತ ಹೇಳ್ಬೇಕು ನಂಗೆ ನಿಜವಾಗೂ ಗೊತ್ತಿಲ್ಲ. ಸೊ ಫಸ್ಟ್ ನಾನು ಓದ್ಬಿಡ್ತೀನಿ. ಆ್ಯಂಡ್ ನನ್ನ ನನ್ನ ಸ್ಕ್ರೀನ್ಶಾಟು, ಇದು ನನ್ನದೇ ವಿಡಿಯೋ, ಇದಕ್ಕೆ ಹಾಕಿರೋವಂಥದ್ದು. ಬಟ್ ನಾನು ಅದನ್ನು ಡಿಲೀಟ್ ಮಾಡಿಬಿಟ್ಟೆ. ಬಟ್ ಸ್ಕ್ರೀನ್ಶಾಟ್ ತೊಗೊಂಡು ಈ ಥರ ನನಗೆ ಹೇಳೋಕ್ಕಾಗಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಇದಕ್ಕೆ ಹಾಕಿದ್ದೀನಿ. ಫಸ್ಟು ನಿನ್ನ ನೀನು ನೋಡ್ಕೊ, ಆಮೇಲೆ ಫ್ರೀ ಗಿಫ್ಟ್ ಕೊಡುವಂತೆ. ನಿನಗೆ ಗತಿ ಇಲ್ಲದೆ ಮಗುನ ಅಜ್ಜಿ ಮನೇಲಿ ಬಿಟ್ಟಿದ್ಯಾ, ನೀನು ಅಪ್ಪ ಮನೇಲಿ ಇದೆಯಾ? ಓಕೆ, ಇದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಇಲ್ಲಿ ಕಮೆಂಟ್ ಹಾಕ್ತಾ ಇರೋರೆಲ್ಲ ಫ್ರೀ ಗಿಫ್ಟ್ ಸಿಗುತ್ತೆ ಅಂತ ಅಷ್ಟೇ. ಎಲ್ಲ ಹುಡುಗರ ಹತ್ರ ಕೊಟ್ಟು ತೋರಿಸ್ತಾಳೆ, ದೊಡ್ಡ ಪತಿವ್ರತೆ ಥರ ಆಡ್ತಾಳೆ, ಏನು ಥರ ಆಡ್ತಾಳೆ, ನೇಮ್ ಏನು, ನೀನು ಯಾವ ಯಾವಾಗಾದ್ರೂ ಒಬ್ನಿಗೆ ಬೀಳ್ತೀಯಲ್ಲ ಅವಾಗ ಗೊತ್ತಾಗುತ್ತೆ ನಿನ್ ಬಂಡವಾಳ ಏನು ಅಂತ. ಫಸ್ಟು ನಿನ್ ಲೈಫ್ನ ನೀನು ಸರಿ ಮಾಡ್ಕೋ. ನನಗೆ ಗೊತ್ತಿಲ್ಲ ಇಂಥವ್ರಿಗೆಲ್ಲ ಏನು ತಗೊಂಡು ಹೊಡೆದ್ರೆ ಬುದ್ಧಿ ಬರುತ್ತೆ ಅಂತ ಹೇಳ್ಬಿಟ್ಟು. ನಿಜ ನನಗೆ ಅರ್ಥ ಆಗ್ತಿಲ್ಲ. ನಾನು ಯಾಕಾದ್ರೂ ಹೋಗ್ಬಿಟ್ಟು ಇದು ನೋಡಿದ್ನೋ ಅಂತ ಅನಿಸ್ತಿದೆ. ಆರಾಮ್ಸಾಗಿ ಜುವೆಲ್ಸ್ ತೋರಿಸಿ ಸರಿ ಆಗ್ತಿತ್ತು ಅಂತ ಹೇಳ್ಬಿಟ್ಟು. ಸೊ ಇದು ಫಸ್ಟು ನಿನ್ನ ನೀನು ನೋಡ್ಕೊ, ಆಮೇಲೆ ಫ್ರೀ ಗಿಫ್ಟ್ ಕೊಡುವಂತೆ. ನನ್ನನ್ನು ನಾನೇ ನೋಡ್ಕೊತಾ ಇರೋದು. ಆ್ಯಕ್ಚುಲ್ ಆಗಿ ಇದು ಹುಡ್ಗನ ಹುಡುಗಿಯ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ನನ್ನ ನಾನೇ ನೋಡ್ಕೊಂತಿರೋದು. ನಿನಗೆ ಗತಿ ಇಲ್ಲದೆ ಅಪ್ಪನ ಮೇಲೆ ಇದೆಯಾ ಅಂದ ತಕ್ಷಣ ಅಪ್ಪನ ಮೇಲೆ ಇದ್ದೀನಿ ಅಂತ ನೀನೇನೋ ಇವಾಗ ಹೇಳಿದ್ಯಲ್ಲ ಇನ್ನೊಂದು ಕಮೆಂಟಲ್ಲಿ, ಒಳ್ಳೆ ಯಾರು ಎಲ್ಲ ಹುಡುಗರ ಹತ್ರ ಕಪ್ ಕೊಪ್ಪು ತೋರಿಸ್ತಾಳೆ, ಒಳ್ಳೆ ಪತಿವ್ರತೆ ಥರ ಆಡ್ತಾಳೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರನೇ ಕಣೋ, ಅಥವಾ ನಿನ್ ನೀನ್ ನನ್ಗೇನಂತ ಹೇಳ್ಬೇಕು ಅನ್ನೋದು ಇದೇ ಬರ್ತಿಲ್ಲ. ಅದಕ್ಕೋಸ್ಕರ ನಮ್ಮ ಅಪ್ಪ ಅಮ್ಮನ ಮೇಲೆ ಇರೋದು. ನನಗೆ ಬೇರೆ ಹೋಗ್ಬಿಟ್ಟು ಬಾಡಿಗೆ ಕಟ್ಟೋಕ್ಕಾಗಲ್ಲ ಅಥವಾ ನನ್ನ ನನ್ನ ನೋಡ್ಕೊಳಕ್ಕಾಗಲ್ಲ ಅಂತಲ್ಲ. ಬೇರೆ ಹೋದ್ರೆ ಅಪ್ಪ ಅಮ್ಮನ ಮೇಲೆ ಇರ್ಬೋದಾಗಿತ್ತು, ಅವಳು ಯಾಕೆ ಬೇರೆ ಹೋಗ್ಬೇಕಾಗಿತ್ತು ಅಂತ ಮಾತಾಡ್ತಾರೆ ಅನ್ನೋ ಒಂದು ರೀಸನ್ಗೋಸ್ಕರನೇ ಕಣೋ ನನ್ನ ಅಪ್ಪ ಅಮ್ಮನ ಮೇಲೆ ಇರೋದು, ಬೇರೆ ಇನ್ನೇನಕ್ಕೂ ಅಲ್ಲ. ಆ್ಯಂಡ್ ಅಲ್ಲಿದ್ರೂ ಕೂಡ ನನ್ನ ಏನು ಎಕ್ಸ್ಪೆನ್ಸಿವ್ ಬರುತ್ತೆ ಪ್ರತಿಯೊಂದನ್ನು ಕೂಡ ನಾನೇ ನೋಡ್ಕೋತೀನಿ. ನಮ್ಮ ಅಪ್ಪ ಅಮ್ಮನ ಮೇಲೆ ನಾನು ಡಿಪೆಂಡ್ ಆಗಿಲ್ಲ, ನಾನು ಯಾರ ಮೇಲೂ ಕೂಡ ಡಿಪೆಂಡ್ ಆಗಿಲ್ಲ.
ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ. ಸೀರಿಯಸ್ ಆಗಿ ಎಷ್ಟು ಬೇಜಾರಾಗುತ್ತೆ ಅಂತ ಈ ಥರದ್ದೆಲ್ಲ ನೋಡಿದಾಗ ಏನ್ ಮಾನ ಮರ್ಯಾದೆ ಇಲ್ವಾ ಅಂತ ಅನ್ಸ್ಬಿಡುತ್ತೆ, ಅಷ್ಟು ಬೇಜಾರಾಗುತ್ತೆ. ಅಂಡ್ ಇದು ಬಂದಿರೋದು ಏನ್ ಗೊತ್ತಾ, ಇಲ್ಲಿ ಏನಂತ ಹೆಸರಿದೆ ಅಂದ್ರೆ, ನಾನು ಇಲ್ಲಿ ಸ್ಕ್ರೀನ್ ಶಾಟ್ ಹಾಕ್ತೀನಿ ನೋಡಿ, ಪ್ರತೀಕ್ ಅಂತ ಹೆಸರಿದೆ. ಬಟ್ ಇದು ಜಿಮೇಲ್ ಐಡಿ ಚೆಕ್ ಮಾಡಿದ್ರೆ ಡೆವಿಲ್ ಡೆವಿಲ್ ಅಂತ ಜಿಮೇಲ್ ಐಡಿ ಬರ್ತಿದೆ. ಅದು ನಾನು ನನ್ನ ಪೇಜ್ ಹ್ಯಾಕ್ ಆಗಿತ್ತಲ್ವಾ, ಸೊ ಆ ಟೈಮಲ್ಲೂ ಕೂಡ ಇದೇ ಜಿಮೇಲ್ ಐಡಿನೇ ಬಂದಿದ್ದು ಬಂದಿದ್ದು ಸೊ ಇವ್ರಿಗೆಲ್ಲ ಏನ್ ತಗೊಂಡ್ ನೋಡಿದ್ರೆ ಅಥವಾ ಏನ್ ಯಾವ ತರ ಉಗಿದ್ರೆ ಸರೋಗುತ್ತೆ ನನಗಂತೂ ಗೊತ್ತಾಗ್ತಿಲ್ಲ. ಮಗುನ ಅಜ್ಜಿ ಮನೇಲಿ ಬಿಟ್ಟಿದ್ಯಾ ಅಂತ ಅಂದ್ರೆ ನನ್ಗಿಲ್ಲಿ ನೋಡ್ಕೊಳಕ್ ಆಗೋದಿಲ್ಲ, because ನನ್ ಕಂಡೀಷನ್ ಸ್ವಲ್ಪ ಪ್ರಾಬ್ಲಮ್ ಪ್ರಾಬ್ಲಮ್ ಆಗಿದೆ. ನಿನ್ನೆ ವಿಡಿಯೋ ತಾನೇ ಹೇಳಿದೆ, ಅಚ್ಚು ತುಂಬಾ ಹಠ ಮಾಡ್ತಾಳೆ, ಅವಳು ನೋಡ್ಕೊಳ್ಳೋದಕ್ಕೆ ನನ್ಗೆ ಆಗೋದಿಲ್ಲ ಅಂತ. ಯಾಕಂದ್ರೆ ಎಲ್ಲಾ ಹುಡ್ಗಿರಿಗೂ ಗೊತ್ತಿರುತ್ತೆ, ಪ್ರೆಗ್ನೆನ್ಸಿ ಟೈಮಲ್ಲಿ ಲೋ ಬಿ ಪಿ ಅಂತ ಒಂದ್ ಬಂದ್ರೆ ಅದು ಎಷ್ಟು ಕಷ್ಟ ಅಂತ ನಮಗ್ ಮಾತ್ರ ಗೊತ್ತಿರುತ್ತೆ. ಈವನ್ ನನ್ ಇವತ್ಕೂ ಎಲ್ಲರೂ ಹೊರಗಡೆ ಹೋಗ್ಬೇಕು ಅಂದ್ರೆ ಟ್ಯಾಬ್ಲೆಟ್ ಕ್ಯಾರಿ ಮಾಡ್ತೀನಿ, ಸಾಲ್ಟ್ನ ಕ್ಯಾರಿ ಮಾಡ್ತೀನಿ, because ನನ್ಗೆ ಎಲ್ಲಿ ತಲೆ ಸುತ್ತ ಬಿದ್ದೋಗ್ಬಿಡ್ತೀರೋ ಅನ್ನೋ ಭಯಕ್ಕೆ. ಒಂದೊಂದ್ಸಲ ಟೆನ್ಷನ್ ತಗೊಂಡ್ಬಿಟ್ರೆ ಲೋ ಬಿ ಪಿ ಆಗಿ ಎಷ್ಟು ಇದು ಪ್ರಾಬ್ಲಮ್ ಆಗುತ್ತೆ ಅಂತ ನನಗೆ ಮಾತ್ರ ಗೊತ್ತು. ಸೊ that ಅದೇ ಒಂದು ಭಯಕ್ಕೋಸ್ಕರ ಅಚ್ಚುನ ಕರ್ಕೊಂಡು ಬರೋದಿಲ್ಲ. ಆ್ಯಂಡ್ ಅಜ್ಜಿ ಮನೇಲಿ ಬಿಟ್ಟಿದ್ದೀನಿ ಅಂತ ಅಂದರೆ ಅಜ್ಜಿ ಮನೇಲೂ ಅಷ್ಟೇ, ಅಚ್ಚುನ ಏನು ಬೇಕು ಅವಳು ಹಾಕೊಳ್ಳೋ ಚಪ್ಪಲಿಯಿಂದ, ತಲೆಗೆ ಹಾಕೋ ಶಾಂಪೂಯಿಂದ ಪ್ರತಿ ಒಂದನ್ನು ಕೂಡ ನಾನು ಅಚ್ಚುಗೆ ತೊಗೊಂಡೋಗಿ ಕೊಡ್ತೀನಿ. ಯಾವುದನ್ನು ಕೂಡ ನಾನು ಯಾರ ಹತ್ರನೂ ಕೊಡ್ಸೋದಿಲ್ಲ. ಆ್ಯಂಡ್ ಯಾವುದಕ್ಕೂ ಕೂಡ ನಾನು ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ಕೂಡ ಅಷ್ಟೇ, ನಾನು ಯಾರಿಗೂ ಕೂಡ ನಾನು ಡಿಪೆಂಡ್ ಆಗಲಿಲ್ಲ. ಈವನ್ ನಾನು ಪ್ರೆಗ್ನೆಂಟ್ ಇದ್ದಾಗೂ ಕೂಡ ನಮ್ಮಮ್ಮ ನನ್ ಒಂದು ಸ್ಕ್ಯಾನಿಂಗ್ ಹೋಗ್ಬೇಕು ಅಂದ್ರೆ ನಾನು ಫುಲ್ ಪ್ರೈವೇಟಲ್ಲೇ ತೋರಿಸಿದ್ದು. ಒಂದು ಸ್ಕ್ಯಾನಿಂಗ್ ಹೋಗ್ಬೇಕು ಅಂದ್ರೆ ಎರಡು ಮೂರು ಸಾವಿರ ಕೊಡೋಕೆ ಬರೋದು. ನಾನು ನಮ್ಮಮ್ಮ ಹತ್ರ ಕಾಸು ಇಸ್ಕೊಂತ, ಇಲ್ಲ ಅಮ್ಮ ನಾನು ಹೋಗ್ಬಿಟ್ಟು ಬರ್ತೀನಿ, ನನಗೆ ಬೇಡ ಅಂತ ಹೇಳ್ಬಿಟ್ಟು ಇಸ್ಕೊಂಡಿದ್ದೆ. ಯಾಕಂದ್ರೆ ನನ್ಗೆ ಸ್ವಾಭಿಮಾನ ಅನ್ನೋದಿದೆ, ನಂಗೆ ಯಾರ ದುಡ್ಡಲ್ಲೂ ಬದುಕಬಾರ್ದು, ನನ್ನ ದುಡ್ಡಲ್ಲಿ ಮೇಲೆ ನಾನು ಬದುಕಬೇಕು, ನಾನು ಯಾರ್ದು ಇಸ್ಕೊಂಡು ತಿನ್ನಬಾರ್ದು ಅಂತ ಹೇಳ್ಬಿಡ. ನಮ್ಮ ಅಪ್ಪ ಅಮ್ಮನೇ ಆಗಿರ್ಬೋದು, ನಾನು ನಿಮ್ಗೆ ಈಗ ತೋರಿಸ್ತೀನಿ ನೋಡಿ ನಮ್ಮ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟು ದುಡಿತಾರೆ ಅಂತ.
ಕಾಣಿಸ್ತಾ ಇದೆ ಅಲ್ವಾ, ಅದೇ ನಮ್ಮ ಅಂಗಡಿ. ನಮ್ಮಮ್ಮವ್ರು ಇಷ್ಟೊತ್ತಿಗೆ ಬಂದಿದ್ದಾರೆ. ಇಲ್ಲಿಂದ ರಾತ್ರಿವರೆಗೂ ನಮ್ಮಮ್ಮವ್ರು ಇಲ್ಲೇ.
ಅಷ್ಟು ಕಷ್ಟಪಟ್ಟು ದುಡಿಯೋರ ಹತ್ರ ಅವ್ರು ಅಷ್ಟು ಕಷ್ಟಪಟ್ಟು ದುಡಿಯೋ ದುಡಿಯೋ ದುಡ್ಡು ನಾವು ಇಸ್ಕೊಂಡು ಶೋಕಿ ಮಾಡ್ಬಿಟ್ರೆ ನಮ್ಗೆ ಖರ್ಚು ಮಾಡ್ಕೊಂಡ್ಬಿಟ್ರೆ ಹೆಂಗೆ ಅಂತ ಹೇಳ್ಬಿಟ್ಟು ನಾನು ಅವ್ರ ಹತ್ರ ಒಂದು ರೂಪಾಯಿ ನಾನು ಇಸ್ಕೊಳ್ಳೋದಿಲ್ಲ. ನಮ್ಮಮ್ಮ ನನಗೇನು ಕೊಡಕ್ಕೆ ಬಂದರು ಇಲ್ಲಮ್ಮ ನಾನು ಬೇಡ ಅಂತಲೇ ಹೇಳೋದು. ಇವಾಗ ನಾನು ಪ್ರೆಗ್ನೆಂಟ್ ಇದ್ದಾಗೂ ಕೂಡ ನಾನು ಹಂಗೆ ಮಾಡ್ತಿದ್ದು, ಅವಾಗೂ ಕೂಡ ನಾನು online business ಮಾಡ್ತಿದ್ದು. ಇವಾಗ ನನಗೆ ಬೇರೆ ಮನೆ ಮಾಡ್ಕೊಂಡು ಹೋಗೋಕ್ಕೇನು ಪ್ರಾಬ್ಲಮ್ ಇಲ್ಲ, ಅಥವಾ ನನಗೆ ಹೋಗೋ ನೆಸೆಸಿಟಿನೂ ಇಲ್ಲ. ನಮ್ಮ ಅಪ್ಪ ಅಮ್ಮ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊತಿದ್ದಾರೆ, ಹೋದ್ರೂ ಮಾತಾಡ್ತಾರೆ. ಎಷ್ಟು ಹಟ್ ಬೇಜಾರು ಮಾಡ್ಕೋತಾರೆ ನಮ್ಮ ಅಪ್ಪ ಅಮ್ಮ, ಅಷ್ಟು ಬೇಜಾರು ಮಾಡ್ಕೋತಾರೆ, ಅಯ್ಯೋ ಹಿಂಗೆ ಹೋಗ್ಬಿಟ್ಲಲ್ಲ ಅಂತ ಹೇಳ್ಬಿಟ್ಟು. ಬಟ್ ನನಗೆ ಬೇಡ, ನನ್ಗೆ ನನಗೆ ಸೇಫಾಗಿ ನಾನು ಚೆನ್ನಾಗೇ ಇದ್ದೀನಿ. ಬಟ್ ಅದ್ರಲ್ಲಿ ನಿಮಗೇನು ನೋವು ಅಂತ ಗೊತ್ತಾಗ್ತಿಲ್ಲ. ನಿಮ್ಮ ಯೋಗ್ಯತೆಗಳಿಗೆ ಸರಿಯಾಗಿ ನಿಮಗೆ ತಿನ್ನೋಕ್ಕೆ ಅನ್ನ ಇದೆಯಾ, ಅಥವಾ ನೀವು ನೀವು ಇನ್ನೊಬ್ರು ದುಡ್ಡಲ್ಲಿ ತಿಂತೀರೋ ಅಥವಾ ನಿಮ್ಮ ದುಡ್ಡು ಅನ್ನ ತಿಂತಿದ್ರೆ ನಿಮಗೆ ಗೊತ್ತಿಲ್ಲ. ಫಸ್ಟು ನೀವು ನೀವು ದುಡ್ಕೊಂಡು ನೀವು ತಿನ್ನಿರಿ, ಆಮೇಲೆ ಇನ್ನೊಬ್ರಿಗೆ ಹೇಳಕ್ಕೆ ಬಂದ್ರಿ. ಏನಂತ ಅದು ಮೆಸೇಜು ಅಲ್ಲ, ಏನದು ಕಮೆಂಟು, ಎಲ್ಲ ಹುಡುಗರ ಹತ್ರ ಕೊಪ್ ತೋರಿಸ್ತಾಳೆ, ದೊಡ್ಡ ಪತಿವ್ರತೆ ಥರ ಆಡ್ತಾಳೆ. ಇನ್ನೇನು ಕರ್ದೋನ್ ಜೊತೆ ಎಲ್ಲ ಹೋಗ್ಬೇಕಾಗಿತ್ತೇನೋ? ಆ ಇವಾಗ ಅಂದ್ರೆ ಹಸ್ಬೆಂಡಿಂದ ದೂರ ಆಗಿದ್ದಾರೆ ಅಂತ ಅಂದ್ರೆ ಇನ್ನೊಬ್ಬನ್ ಕಟ್ಕೊಂಡು ಬಾಳ್ಬೋದು ಅಥವಾ ಇನ್ನೊಬ್ಬನ ಇಟ್ಕೊಂಡು ಬಾಳ್ಬೋದು. ಬಟ್ ಅಂತ ದರಿದ್ರ ಜೀವನ ನನಗೆ ಬೇಕಾಗಿಲ್ಲ. ಯಾಕಂದ್ರೆ ಇವಾಗೂ ನನಗೆ ಎರಡನೇ ಮದುವೆ ನಮ್ಮ ಸುಮಾರು ಜನ ಫೋರ್ಸ್ ಮಾಡಿದ್ರು. ಅವಾಗ ನಾನು ಹೇಳಿದ್ ಒಂದೇನೆ, ಇವತ್ತು ಇವತ್ತು ನನ್ನ ಮಗಳಿಲ್ಲ ಅಂದ್ರೆ ನಾನು ಬದುಕ್ತಾನೆ ಇರ್ಲಿಲ್ಲ. Because ನನಗೆ ಅಚ್ಚು ಇಲ್ಲ ಅಂದ್ರೆ ಬದುಕಿರೋದಕ್ಕೆ ಯಾರಿಗೋಸ್ಕರ ಬದುಕಿಲ್ಲ, ಅದಕ್ಕೆ ನನಗೆ ಬೇರೆ ಆಪ್ಷನ್ನೇ ಇಲ್ಲ. ಅಚ್ಚು ಬಿಟ್ಟರೆ ಇನ್ನೊಂದಕ್ಕೋಸ್ಕರ ಬದುಕಬೇಕು ಅನ್ನೋದು. ಇವತ್ತು ನನ್ನ ಮಾ ನಾನು ಇವತ್ತು ಬದುಕ್ತಾ ಇರೋದು ಅವಳಿಂದಾನೆ, ನಾನು ಸಾಯೋರ್ಗು ಅವಳಿಗೆ ಮಾತ್ರ ಬದುಕ್ತೀನಿ, ಅವಳನ್ನ ಚೆನ್ನಾಗಿ ಇಟ್ಟೋಕೆ ಮಾತ್ರ ಬದುಕ್ತೀನಿ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾ ಇದ್ದು. ನಂಗೆ ಜಸ್ಟ್ ಇವಾಗ ಇವಾಗ ನವೆಂಬರ್ ಬಂದರೆ ನನಗೆ ಟ್ವೆಂಟಿ ತ್ರೀ ಕಂಪ್ಲೀಟ್ ಆಗುತ್ತೆ. ಸೊ ಕೆಲವ್ರಿಗೆ ಎಷ್ಟೊಂದು ಜನಕ್ಕೆ ಈಗ ಮದುವೆ ಆಗುತ್ತೆ ಅಥವಾ ಇವಾಗ ಮಗು ಆಗುತ್ತೆ. ಸೊ ನನ್ಗೆ ಎಷ್ಟು ಆಸೆಗಳಿರುತ್ತೆ ಅಥವಾ ಎಷ್ಟು ಫೀಲಿಂಗ್ಸ್ ಇರುತ್ತೆ, ಸೀರಿಯಸ್ ಆಗಿ ಗೊತ್ತಾ, ನನ್ಗೆ ಇವತ್ತಿಗೂ ನನಗೋಸ್ಕರ ಏನೋ ತಗೋಬೇಕು, ನನಗೋಸ್ಕರ ಏನೋ ಮಾಡಬೇಕು ನನ್ಗೆ ನಿಜವಾಗೂ ಇಲ್ಲ. ಅಚ್ಚುನ ಒಳ್ಳೆ ಸ್ಕೂಲಿಗೆ ಸೇರಿಸ್ಬೇಕು, ಅಚ್ಚುಗೆ ಏನು ಓದಿಸ್ಬೇಕು, ಅಚ್ಚುನ ಹೆಂಗೆ ನೋಡ್ಕೋಬೇಕು, ಅಷ್ಟೇ ನನ್ಗೆ ಆಸೆ ಆಗೋದು. ಇನ್ನೊಬ್ಬ ಯಾವನ್ ಜೊತೆನೋ ಹೋಗ್ಬೇಕು, ಇನ್ನೊಬ್ಬ ಯಾವನೋ ದುಡ್ಡಿಸ್ಕೊಂಡು ತಿನ್ಬೇಕು ಅನ್ನೋ ಥರ ಇದ್ದಿದ್ದಿದ್ರೆ ನಾನು ಮುಂದೆ ಕೂತ್ಕೊಂಡು ವಿಡಿಯೋ ಮಾಡ್ಕೊಂಡು ಇಲ್ಲಿಂದ ಹೈದರಾಬಾದ್ಗೂ ಅಲ್ಗೂ ಇಲ್ಗೂ ಒಬ್ಳೆ ಓಡಾಡ್ಕೊಂಡು ಜ್ಯುವೆಲ್ಸ್ ತಗೊಬಂದು ಅಂಗಡಿಗೆ ಇಟ್ಕೊಂಡು ಇವೆಲ್ಲ ಮಾಡಲೇಬೇಕಾಗಿರ್ಲಿಲ್ಲ. ಆರಾಮಾಗಿ ಒಂದು ಫೋನ್ ಇಟ್ಕೊಂಡು ಅವನ ಜೊತೆ ಮಾತಾಡ್ಕೊಂಡು ನಾನು ಇದ್ಬಿಡ್ಬೋದಾಗಿತ್ತು. ಬಟ್ ಅಂತ ದರಿದ್ರ ಲೈಫ್ ನನಗೆ ಬೇಡ. ನಾನು ಆರಾಮಾಗಿ ಬದುಕ್ತಿದ್ದೀನಿ ಆ್ಯಂಡ್ ನೆಮ್ಮದಿಯಿಂದ ಬದುಕ್ತಿದ್ದೀನಿ. ಇಂಥ ಕಿತ್ತೋಗಿರೋ ಕಮೆಂಟ್ಗಳನ್ನ ದಯವಿಟ್ಟು ಹಾಕ್ಬೇಡಿ. ನಿಮ್ಮ ಮನೇಲೂ ಅಕ್ಕ ತಂಗಿರು ಇರ್ತೀರ ಇರ್ತಾರೆ. ಸೊ ಫಸ್ಟು ಅವ್ರಿಗೂ ದೇವ್ರು ಕೊಡ್ತಾನೆ. ನಾನು ನನ್ನ ದೇವ್ರಣೆಗೂ ದೇವ್ರ ಹತ್ರ ಎಲ್ಲ ಬೇಡ್ಕೊಂತೀನಿ, ನನ್ನಂತ ಜೀವನ ಯಾವ ಹೆಣ್ಮಕ್ಳಿಗೂ ಬೇಡಪ್ಪ ಅಂತ ಹೇಳ್ಬಿಟ್ಟು. Because ಈ ಸಮಾಜದಲ್ಲಿ ಒಂಟಿ ಆಗಿರೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ನೀವೊಂದು ದೇವ್ರಣೆಗೂ ಗೊತ್ತಾ, ನನ್ಗೆ ಇವಾಗೂ ವಾರದಲ್ಲಿ ಒಂದು ಎರಡು ಮೆಸೇಜ್ಗಳು ಬರ್ತವೆ. ನಾನು because ನನ್ನ ಫೋನ್ ನಂಬರ್ ಎಲ್ರಿಗೂ ಕೂಡ ಗೊತ್ತು, ಮೆಸೇಜ್ಗಳು ಬರ್ತವೆ. ಅದಕ್ಕೆ ನಾನು ರಿಯಾಕ್ಟೇ ಮಾಡೋಕ್ಕೋಗಲ್ಲ ಗುರು, ಬ್ಲಾಕ್ ಮಾಡ್ಬಿಟ್ಟು ಬಿಟ್ಬಿಡ್ತೀನಿ ಅಷ್ಟೇ. ಜಸ್ಟ್ ಬ್ಲಾಕ್ ಬ್ಲಾಕ್ ಮಾಡಿಬಿಟ್ಟು ಬಿಟ್ಬಿಡ್ತೀನಿ. ಅವ್ರು ರಿಯಾಕ್ಟ್ ಮಾಡೋಕೆ ಹೋಗ್ಬಿಟ್ರೆ ಸುಮ್ಮನೆ ಅವ್ರು ಎನ್ಕರೇಜ್ ಮಾಡ್ದಂಗೆ ಆಗೋಗ್ಬಿಡುತ್ತೆ ಅಂತ ಹೇಳ್ಬಿಡು. ಸೊ ನಂಥ ಹೊಲ್ಸ್ ಜೀವನ ನನಗೆ ಮಾಡೋದು ಬೇಕಾಗಿಲ್ಲ. ಸೊ ನಾನು ಇದನ್ನು ಎಷ್ಟಿದ್ರು ಕೂಡ ನನ್ಗೆಲ್ಲನೂ ಕೂಡ ಯಾಕೆ ಸುಮ್ಮನೆ ಇವೆಲ್ಲ ಹೇಳ್ಕೋಬೇಕು ಸೋಷಿಯಲ್ ಮೀಡಿಯಾದಲ್ಲಿ ಬೇಡ ಅಂತ ಹೇಳ್ಬಿಟ್ಟು ನನ್ನ ಪಾಡನ್ನ ಇದೆ. ಬಟ್ ಏನಿದು ಕಮೆಂಟ್ ಅಂತಾನೆ ಅರ್ಥ ಆಗಿಲ್ಲ. ಆ್ಯಂಡ್ ಯಾವ ನಂಗೆ ನಿಜ ಸರಿಯಾಗಿ ಬಾಯಿಗೆ ಬರುತ್ತೆ, ಯಾವ ಹಾಕಿದ್ರು ಕಮೆಂಟ್ ಅಂತ ನನಗೆ ಗೊತ್ತಿಲ್ಲ. ಸಿಕ್ಕಿಬಿಟ್ರೆ ಮಾತ್ರ ಈ ಮೆಟ್ನೇಟು ಅಂತಾರೆ ಗೊತ್ತಾ, ಸೀರಿಯಸ್ ಆಗಿ ಅದ್ರಲ್ಲೇ ಹೊಡಿಯೋದು ನಾನು. ಅದೇ ನಂಗೆ ಅರ್ಥ ಆಗಿಲ್ಲ, ಪತಿವ್ರತೆ ಥರ ಆಡ್ತೀಯಾ, ಏನದು ಹುಡುಗರು ಮಾತಾಡಿದ್ರೆ ಕೊಪ್ ತೋರಿಸ್ತೀಯ ಅಂತ ಹೇಳ್ಬಿಟ್ಟು. ನನ್ನ ಫ್ರೆಂಡ್ಸ್ಗಳಿಗೆ ಮಾತ್ರ ಗೊತ್ತು ನನಗೆ ಎಷ್ಟು ವಟ ವಟ ಅನ್ಕೊಂಡು ಎಷ್ಟು ಖುಷಿಯಾಗಿರ್ತೀನಿ ಅಂತ ಅವರೇ ಹೇಳ್ತಾರೆ. ಸೊ ನೀನು ಎಲ್ರ ಜೊತೆ ರಫ್ ಆಗಿರೋ ನಿನ್ನ ಸೇಫ್ಟಿಗೋಸ್ಕರ ಅಲ್ವಾ ಅಂತ ಹೇಳ್ಬಿಟ್ಟು ಎಲ್ರ ಜೊತೆ ಕಿಸ್ಕೊಂಡು ಹಿ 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 ಅಂತ ಇದ್ಬಿಟ್ರೆ ಅವ್ರು ನಮ್ಮನ್ನ ತುಂಬ ಸದಾ ಸಿದ್ಧವಾಗಿ ತಿಳ್ಕೊಂಡ್ಬಿಟ್ಟು ಎಲ್ಲಿಗೆ ಬೇಕೋ ಅವ್ರು ಕರ್ಕೊಂಡು ಹೋಗ್ಬಿಡ್ತಾರೆ, ನಮ್ಮನ್ನ ಏನು ಬೇಕಾದ್ರೂ ಮಾಡ್ಬಿಡ್ತಾರೆ. ನಾನು ನನ್ನ ಫ್ರೆಂಡ್ ಸರ್ಕಲ್ ಜೊತೆ ಮಾತ್ರ ಖುಷಿಯಾಗಿರೋದು, ಪಟ ಪಟ ಅಂತ ಮಾತಾಡೋದು ಮಾಡೋದಷ್ಟೇ. ಬೇರೆ ಇನ್ಯಾರು ಇದು ಮಾಡಿದ್ರು ನನ್ನ ಆನ್ಸರ್ ಹೆಂಗಿದ್ದುತ್ತಾ ಏನೋ ಹಿಂಗೆ ನನ್ನ ಆನ್ಸರ್ ಬರೋದು. ಸೊ ನಾನು ಇಷ್ಟು ರಫ್ ಆಗಿದ್ದೀನಿ ಅಂತಂದರೆ ಅದು ನನ್ನ ಸೇಫ್ಟಿಗೋಸ್ಕರ. ಸೊ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ನಾನು ಆಲ್ರೆಡಿ ತುಂಬ ನೊಂದೋಗ್ಬಿಟ್ಟಿದ್ದೀನಿ.
ಬಟ್ ನನ್ನ ಲೈಫಲ್ಲಿ ಇವಾಗ ಎಷ್ಟೋ ಸ್ವಲ್ಪ ಸಮಾಧಾನವಾಗಿದ್ದೀನಿ ಅಂತ ನಾನು ಈವನ್ ನನ್ನ ಅಚ್ಚು ಎಷ್ಟು ಬೇಗ ಮಾತಾಡ್ತಾಳೋ, ಎಷ್ಟು ಬೇಗ ನನ್ನ ಮಾತುಗಳನ್ನ ಅರ್ಥ ಮಾಡ್ಕೋತಾಳೋ ಅಂತ ಕಾಯ್ತಾ ಇದ್ದೀನಿ. Because ನಾನು ಅವಳ ಜೊತೆ ತುಂಬ ಮಾತಾಡಬೇಕು, ಅವಳಿಗೆ ನಾನು ಹೇಳಬೇಕು ನೀನು ಈ ಥರ ಅಚ್ಚು ಅಂತ ಹೇಳ್ಬಿಟ್ಟು ನಾನು ಅವಳಿಗೆ ಹೇಳ್ಬೇಕು. ನನ್ನ ನನ್ನ ಫೀಲಿಂಗ್ಸ್ ಶೇರ್ ಮಾಡ್ಕೊಳಕ್ಕೆ, ತುಂಬ ಪರ್ಸ್ನಲ್ ಫೀಲಿಂಗ್ಸ್ ಶೇರ್ ಮಾಡ್ಕೊಳಕ್ಕೆ ಯಾರೂ ಇರಲ್ಲ. ಸೊ ಅಂಥ ಟೈಮಲ್ಲಿ ನಾನು ಅವ್ಳ ಜೊತೆ ಮಾತಾಡಬೇಕು ಅನ್ನೋ ಎಷ್ಟು ಕಾಯ್ತಾ ಇದ್ದೀನಿ ಅಂತ ನನಗೆ ಮಾತ್ರ ಗೊತ್ತು. ಇವಾಗ ಒಂದು ಮ ಒಬ್ಬರು ತಾಯಿಗೆ ಮಗುನ ಸ್ಕೂಲಿಗೆ ಕಳ್ಸೋದಕ್ಕೆ ಎಷ್ಟು ಬೇಜಾರಾಗುತ್ತೆ. ಈವನ್ ಅದು ನನಗೆ ಏನು ಹೇಳಬೇಕು ಅಂತ ಅಂದರೆ ಎಷ್ಟು ಸಂಕಟ ಆಗ್ತಿದೆ ಅಂದರೆ, ಒಂದು ಮಗುನ ಸ್ಕೂಲಿಗೆ ಕಳ್ಸೋಕೆ ನಾವು ಎಷ್ಟು ಬೇಜಾರು ಮಾಡ್ಕೋತೀವಿ. ನಾವು ಸಣ್ಣ ವಯಸ್ಸಲ್ಲಿ ಮಗುನ ಬಿಟ್ಟಿರೋದು ಅಂದ್ರೆ ಎಷ್ಟು ಕಷ್ಟ ಗೊತ್ತಾ? ಮಗು ಓಡಾಡೋದು ನೋಡೋಕ್ಕಾಗೋದಿಲ್ಲ. ಫಸ್ಟ್ ಫಸ್ಟ್ಗೆ ಅಪ್ಪ ಅಮ್ಮ ಅಂತ ಮಾತಾಡೋದು ನಮ್ಮ ಕೈಲಿ ನೋಡೋಕ್ಕಾಗೋದಿಲ್ಲ. ಅದನ್ನೆಲ್ಲ ಎಷ್ಟು ಮಿಸ್ ಮಾಡ್ಕೋತೀನಿ ಅಂತ ನನಗೆ ಮಾತ್ರ ಗೊತ್ತು. ಅವಳನ್ನ ಅಲ್ಲಿ ಬಿಟ್ಬಿಟ್ಟು ನನಗೆ ನೆಮ್ಮದಿಯಾಗಿ ಖಂಡಿತವಾಗೂ ಇಲ್ಲ. ನನ್ನ ಡೇ ಸ್ಟಾರ್ಟ್ ಆಗೋದು ಕೂಡ ಅವಳ ಅವಳ ಫೋಟೋಸ್ ಅವಳ ವಿಡಿಯೋಸ್ ನೋಡೋದ್ರಿಂದ, ನನ್ನ ಡೇ ಎಂಡ್ ಆಗೋದು ಕೂಡ ಅವಳ ಫೋಟೋಸ್ ಅವಳ ವಿಡಿಯೋ ನೋಡೋದ್ರಿಂದನೇ. ಅವಳನ್ನ ಎಷ್ಟು ಮಿಸ್ ಮಾಡ್ಕೋತೀನಿ ಅಂತ ನನಗೆ ಮಾತ್ರ ಗೊತ್ತು. ನಿಮ್ಮಂಥ ಚೀಪ್ ಮೆಂಟಾಲಿಟಿ ಇದ್ದವ್ರು ಅಷ್ಟೇ ಈ ಥರ ವಿಡಿಯೋಗೆ ಕಮೆಂಟ್ ಹಾಕೋಕ್ಕಾಗೋದು. ಇವಾಗ ನಮ್ಮ ನಮ್ಮ ಏರಿಯಾದವರೇ ಅಂತಾರೆ, ಬೇರೆ ಹೆಣ್ಮಕ್ಳು ಆಗಿದ್ದಿದ್ರೆ ಸೊ ಇಷ್ಟು ಫ್ರೀಡಮ್ ಇದೆ ಅಂತ ಅಂದ್ಬಿಟ್ಟು ಎಷ್ಟು ಚಂಗ್ಲಾಟಗಳು ಆಡ್ಬಿಡೋರು, ಬಟ್ ನೋಡು ಮೇಘನ ಹಂಗಲ್ಲ ಅಂತ ಹೇಳ್ಬಿಟ್ಟು ನನ್ ಕ ನನಗೆ ಕೇಳಿಸೋ ಥರ ನನ್ನ ಕಿವಿಯಲ್ಲೂ ಹೇಳಿದ್ದಾರೆ, ನನ್ನ ಹಿಂದೆನೂ ಎಷ್ಟು ಜನ ಎಲ್ಲ ಹೇಳಿದ್ದಾರೆ. ಸೊ ಪ್ಲೀಸ್ ನಿಮ್ದು ಏನಿದೆ ಫಸ್ಟು ನೀವು ಅದನ್ನ ನೋಡ್ಕೊಳ್ಳಿ. ನೀವು ಯಾರು ಕೂಡ ನನ್ನ ಕಮೆಂಟ್ ಹಾಕೋಕೆ ಯಾರು ಅಲ್ಲ. ಫಸ್ಟು ನಿಮ್ದು ಎಷ್ಟು ಲೈಫ್ ಕಿತ್ತೋಗಿದೆಯೋ ಅದನ್ನು ನೀವು ಸರಿ ಮಾಡ್ಕೊಳ್ಳಿ ಆ್ಯಂಡ್ ಗಿವ್ ಅವೇ. ಸೊ ಇದನ್ನು ನಾನು ಮಾಡಿದ್ದೇನಕ್ಕೆ ಅಂತಂದರೆ, ಆಬ್ವಿಯಸ್ಲಿ ನಾನು ಮೊನ್ನೆ ವಿಡಿಯೋದಲ್ಲೇ ಹೇಳಿದ್ದೆ, ಫಾಲೋವರ್ಸ್ ಇನ್ಕ್ರೀಸ್ ಆಗಲಿ ಅಂತಾರೆ ಎಲ್ಲರೂ ಕೂಡ ಮಾಡೋದು. ಸೊ ನಾನು ಕೂಡ ಅದಕ್ಕೋಸ್ಕರನೇ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಇದನ್ನಂತೂ ನಾನು ಸ್ಟಾಪ್ ಮಾಡೋದು. ಯಾವುದೋ ದರ್ಬೇಸಿ ಬೊಗಳುತ್ತು, ಯಾವುದೋ ನಾಯಿ ಬೊಗಳು ಅಂತ ಇದು ಮಾಡೋದಿಲ್ಲ. ಎಸ್, ನನ್ನ ಸಬ್ಸ್ಕ್ರೈಬರ್ಸ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋವರ್ಸ್ಗೆ ಖಂಡಿತವಾಗೂ ಗಿವ್ ಅವೇ ಗಿಫ್ಟ್ನ ಕೊಡ್ತೀನಿ. ಬಟ್ ಪ್ಲೀಸ್ ನಾನು ಅದು ಹೆಂಗೆ ಈ ಥರ ಎಲ್ಲ ಕಮೆಂಟ್ ಹಾಕೋಕ್ಕೆ ಕೈ ಬರುತ್ತೆ ಅಂತಲೇ ಗೊತ್ತಾಗಲ್ಲ. ನಿಮ್ಮ ಟೀಚರ್ಸು ನಿಮಗೆ ಒಳ್ಳೆ ಮಾತುಗಳನ್ನ ಆಡಿ ಮತ್ತು ಬರೀವಾಗ ಒಳ್ಳೆ ಪದಗಳನ್ನ ಮಾತ್ರ ಬಳಸಿ ನಿಮಗೆ ಹೇಳ್ಕೊಟ್ಟಿರ್ತಾರೆ. ಸೊ ಇಂಥ ಕಚಡ ಪದಗಳನ್ನ ನೀವು ಹೆಂಗೆ ಬಳಸ್ತೀರಾ ಅಂತಲೇ ಗೊತ್ತಾಗಲ್ಲ. ಸೀರಿಯಸ್ ನನಗೆ ಎಷ್ಟು ಬಾಯಿಗೆ ಬರ್ತೈತೆ ಅಂತ ಅಂದರೆ, ಸೊ ನಾನು ಸಿಚುವೇಶನ್ ನಿಂತ್ಕೊಂಡು ಯೋಚನೆ ಮಾಡಿ ಇಂಥವ್ರಿಗೆಲ್ಲ ಏನು ಹೇಳ್ಬೇಕು ಅಥವಾ ಎಷ್ಟು ಉಗಿಬೇಕು ಅಂತ ನೀವೇ ಹೇಳಿ. ಬಟ್ ಈ ಥರ ದಯವಿಟ್ಟು ಯಾರಿಗೂ ಕೂಡ ಯಾರು ಕೂಡ ಕಮೆಂಟ್ ಹಾಕ್ಬೇಡಿ. ಅದು ನಮ್ಮನ್ನ ಎಷ್ಟು ಕುಗ್ಗಿಸ್ಬಿಡುತ್ತೆ ಅಂತ ಅಂದರೆ ನಮಗೆ ನಿಜವಾಗ್ಲೂ ಅಷ್ಟು ಕುಗ್ಗಿಸ್ಬಿಡುತ್ತೆ. ಆ್ಯಂಡ್ ನಿನ್ನೆ ತಾನೇ ಇದ್ರ ಬಗ್ಗೆ ಹೇಳಿದೆ, ನಾನು ಅಚ್ಚನ್ನ ತುಂಬ ಮಿಸ್ ಮಾಡ್ಕೋತೀನಿ, ಆದಷ್ಟು ಬೇಗ ಅವಳನ್ನ ಕರ್ಕೊಂಬರ್ಬೇಕು ಅಂತ. ಇವಾಗ ಅಲ್ಲಿ ಫ್ರೀಯಾಗಿ ಬೆಳೆದಿರೋ ಅವಳಿಗೆ ಇಲ್ಲಿ ಬಂದರೆ ಒಂಥರ ಕಟ್ಟಾಗ್ದಂಗೆ ಆಗೋಗ್ಬಿಡುತ್ತೆ. ನನಗೂ ಅವ್ಳು ತುಂಬ ಆಸೆ ಇದೆ ಅವಳನ್ನ ಕರ್ಕೊಂಬರ್ಬೇಕು, ಅವಳ ಜೊತೆ ಇರಬೇಕು, ಅವಳ ಜೊತೆ ಆಟ ಆಡಬೇಕು ಅಂತೆಲ್ಲ ಹೇಳ್ಬಿಟ್ಟು. ಬಟ್ ನಾನು ಏನು ಮಾಡಲಿ, ನನ್ನ ಕರ್ಮ. ಬಟ್ ನಂಗೆ ಇವಾಗ ಇನ್ನೂ ಯಾವುದಕ್ಕೂ ಅದು ಆಗ್ತಾ ಇಲ್ಲ. ಒಂದು ರೀಸನ್ ಬಂದ್ಬಿಟ್ಟು ಅಚ್ಚುಗೆ ಇಲ್ಲಿ ಕರ್ಕೊಂಬರೋಕ್ಕೆ ಆಗಲ್ಲ ಫಸ್ಟ್, ಅದೇ ರೀಸನ್. ಅವಳು ಇಲ್ಲಿ ಬಂದರೆ ಎಲ್ಲಿ ಇಟ್ಕೊಳ್ಳೋದು ಅಂತಲೇ ಗೊತ್ತಾಗೋದಿಲ್ಲ. ಅವಳಿಗೆ ಫ್ರೀಯಾಗಿ ಜಾಗ ಇರಬೇಕು. ಸೊ ಅದು ಒಂದು ರೀಸನು. ಮತ್ತು ಇಲ್ಲಿ ಅವ್ ನಮ್ಮಮ್ಮ ಮನೇಲಿ ನೋಡ್ಕೊಳುತ್ತೆ ಅಂದರೆ ನಮ್ಮ ಅಮ್ಮಂಗೂ ಮನೇಲಿ ನೋಡ್ಕೊಳಕ್ ಆಗೋದಿಲ್ಲ, ಅಲ್ಲಿ ಅಂಗಡಿ ಕೆಲಸ ಇರುತ್ತೆ. ಇಲ್ಲಿ ಕರ್ಕೊಬರ್ತೇನೆ, ಇಲ್ಲಿ ಅವಳಿಗೆ ಆಗೋದೇ ಇಲ್ಲ.
ಬಟ್ ಅವಳು ತುಂಬಾ ಚೆನ್ನಾಗಿ ಫ್ರೀಡಮ್ ಆಗಿ ನೆಮ್ಮದಿಯಾಗಿದ್ದಾಳೆ. ಈವನ್ ನಾನೇ ಯಾರೋ ಅಚ್ಚುನ ನಾನು ಬೆಂಗಳೂರಿಗೆ ಕರ್ಕೊಂಡ್ ಬರ್ತೇನೆ, ನಮ್ಮ ಊರವರೆಲ್ಲ ನನಗೆ ಬೈತಾರೆ, ಹೌದು ನಮ್ಮ ಅಜ್ಜಿಗೆ ವಯಸ್ಸಾಗಿದೆ, ಆ ಆದ್ರೆ ಅವಳ ಅವ್ ಅಜ್ಜಿಗೆ ಅವಳ ನೋಡ್ಕೊಳಕ್ ಆಗಲ್ಲ ಅನ್ನೋದ್ಕಿಂತ ನಮ್ಮ ಅಜ್ಜಿ ಅವಳಿದ್ರೇನೆ ಖುಷಿಯಾಗಿರ್ತಾರೆ. ಅಂಡ್ ಅವ್ರಿದ್ರೆ ಅವಳಿದ್ರೇನೆ ಸ್ವಲ್ಪ ಹೆಲ್ತಿಯಾಗೂ ಇರ್ತಾರೆ. ಇಲ್ಲ ಅಂತ ಇವಾಗ ಅಚ್ಚು ಇರೋದಕ್ಕೆ ನಮ್ಮ ಅಜ್ಜಿ ಮೂರು ಟೈಮು ಅಡುಗೆ ಮಾಡ್ತಾರೆ, ಅವಳ ಹಿಂದೆ ಸುತ್ತಾಡ್ಕೊಂಡು ಆಕ್ಟಿವ್ ಆಗಿರ್ತಾರೆ. ಅವಳಿಗೆ ಹಾಲು ಕಾಸ್ಕೊಡ್ಬೇಕು, ಇವರು ಸ್ವಲ್ಪ ಟೀ ಕಾಫಿ ಮಾಡ್ಕೊಂಡು ಕುಡಿತಾರೆ, ಅವಳಿಗೆ ಫ್ರೂಟ್ಸ್ ತಗೊಂಬನ ಇವರು ಸ್ವಲ್ಪ ತಿನ್ಕೊಂಡು ಚೆನ್ನಾಗಿದ್ದಾರೆ. ಅಕಸ್ಮಾತ್ ಅಚ್ಚು ಇಲ್ಲ ಅಂದ್ರೆ ನಿಜವಾಗೂ ನಮ್ಮ ಅಜ್ಜಿ ಇಷ್ಟೊತ್ತಿಗೆ ಫುಲ್ಲು ಕೂತೋಗ್ಬಿಡೋದು ಅಥವಾ ಸತ್ತೋಗ್ಬಿಡೋದು. ಏನಕ್ಕಂದ್ರೆ ನಮ್ಮ ಅಜ್ಜಿ ಅಡುಗೆನೇ ಈಗ ಯಾರೇ ಆಗಲಿ ನಮಗೆ ಇಷ್ಟು ಹೆಂಗಾಗಿರೋ ನಮಗೆ ಒಂದೊತ್ತು ಅಡುಗೆ ಮಾಡ್ಕೊಳಕ್ಕೆ ಒಬ್ರಿದ್ರೆ ನಮ್ಗೆ ಕೈಲಿ ಆಗಲ್ಲ, ಅಯ್ಯೋ ಯಾರು ಮಾಡ್ತಾರೆ ಅಂತಂದ್ರೆ ಸುಮ್ಮನಾಗಿ ಹೋಗ್ಬಿಡ್ತೀವಿ. ಇನ್ನು ನಮ್ಮ ಅಜ್ಜಿ ಅಂತೂ ಖಂಡಿತವಾಗೂ ಮಾಡ್ತಾನೆ ಇರ್ಲಿಲ್ಲ, ಎರಡು ದಿವಸ ಮೂರು ದಿವ್ಸಕ್ಕೆ ಒಂದ್ಸಲ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಿತ್ತು. ಬಟ್ ಈಗ ಅವಳಿರೋದಕ್ಕೆ ಹೆಲ್ತಿ ಆಗಿದೆ, ಆರಾಮಾಗಿ ಓಡಾಡ್ಕೊಂಡೈತೆ. ಇವಾಗ ಅವಳನ್ನ ಕರ್ಕೊಂಡು ಹೋಗ್ಬಿಟ್ರೆ ಮತ್ತೆ ನಿಮ್ಮ ಅವ್ವ ಮೂಲೆ ಕುತ್ಕೊಂಡ್ಬಿಡುತ್ತೆ, ಕರ್ಕೊಂಡು ಹೋಗ್ಬಿಡತ್ತ ನಮ್ಮೂರವರೇ ನನ್ಗೆ ಹೇಳ್ತಾರೆ. ಸೊ ಇಂಥವೆಲ್ಲ ನಿಮ್ಗೆಲ್ಲ ಯಾ ಏನ್ ಗೊತ್ತು ಹೇಳಿ. ಸೊ ಈ ವಿಡಿಯೋ ನೋಡ್ತಿರೋ ತುಂಬಾ ಜನಕ್ಕೆ ನನ್ನ ತರನೇ ಸ್ಟ್ರಗಲಿಂಗ್ ಮಾಡ್ತಾ ಇರ್ತೀರಾ ಅಂತ ಎಲ್ಲೂ ಅಂತ ಎಲ್ರು ಅಂತ ನಾನು ಹೇಳ್ತಾ ಇಲ್ಲ, ಸ್ವಲ್ಪ ಜನ ಅಂತೂ ನನ್ನ ತರದವ್ರು ಇದ್ದೇ ಇರ್ತೀರಾ ಅಲ್ವಾ. ಸೊ ಈ ತರದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡಿ. ಅಂಡ್ ನೀವೇ ನಮ್ ಧೈರ್ಯ ಹೇಳ್ತಾನೆ, ನೀವೇ ಹೇಳ್ತಿದ್ದೀರಾ ಅಂತೀರಲ್ವಾ. ಸೊ ನನ್ಗೆ ಅಳು ಬಂತು ಏನಕ್ಕಪ್ಪ ಅಂದ್ರೆ ಅವ್ರು ನನ್ಗೆ ಅರ್ಧ ಅಚ್ಚುನ ನೆನ್ಪಿಸ್ಬಿಟ್ರು, ನೆನ್ಸ್ಬಿಟ್ರು ಅಂತ ಮರ್ಯಾದೆ ಬೇರೆ ಕೊಡ್ಬೇಕು ಅವ್ರಿಗೆ. ಸೊ ನೆನ್ಪಿಸ್ಬಿಟ್ರು, ಹಂಗಾಗಿ ನನಗೆ ತುಂಬಾ ಅಳು ಬಂದಿದ್ದು ಅಂತ ಅಂದ್ರೆ. ಸೊ ಇಂಥವೆಲ್ಲ ಅಷ್ಟೇನೆ. ನೆಟ್ಟಿಗೆ ಅವ್ರಿಗೆ ಒಂದು ಮುಖ ತೋರ್ಸೋ ಅವ್ರ ಸ್ವಂತ ಹೆಸರಿಟ್ಕೊಂಡು ಹೇಳ್ಕೊಂಡು ಒಂದು ಕಮೆಂಟ್ ಹಾಕೋದಕ್ಕಾಗೋದಿಲ್ಲ. ಸೊ ಇಂಥವ್ರಿಗೆಲ್ಲ ಏನು ಹೇಳ್ತೀರಾ ನೀವೇ ಹೇಳಿ. ಸೀರಿಯಸ್ ನನ್ಗೆ ಬರ್ತಿರೋ ಸಿಟ್ಟಿಗೆ ಎಷ್ಟು ಕೆಡ್ದಾಗ ಬೈರು ಸಾಲದು, ಏನು ತೊಗೊಂಡು ಹೊಡೆದ್ರು ಸಾಲದು, ಅಷ್ಟು ಸಿಟ್ಟು ಬರ್ತೈತೆ. ಇಂಥ ಕಮೆಂಟ್ ಹಾಕೋದಕ್ಕೆ ಅವ್ರ ಮಾನ ಮರ್ಯಾದೆ ಇಲ್ವಾ? ಇನ್ನೂ ಕೆಟ್ಟದಾಗಿ ಬೈಬೇಕು ಅಂತ ನನ್ನ ಮನ್ಸಲ್ಲಿ ಎಷ್ಟೊಂದೆಲ್ಲ ಕೆಟ್ಟ ಪದಗಳು ಅಥವಾ ಏನೆಲ್ಲ ಮನ್ಸಲ್ಲಿ ಬರ್ತಿದೆ ನನಗೆ ಮಾತ್ರ ಗೊತ್ತು. ಬಟ್ ನಾರ್ಮಲಾಗಿ ಹೆಣ್ಮಕ್ಳು ಕಣ್ಣೀರು ಒಳ್ಳೇದಲ್ಲ ಅಂತ ಎಲ್ಲರೂ ಹೇಳ್ತಾರೆ. ನನ್ನ ನನ್ನ ಅಳಿಸಿ ನಿಮ್ಗೆಲ್ಲ ಅದು ಏನು ಸಿಗುತ್ತೋ ಗೊತ್ತಿಲ್ಲ. ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿಲಿ. ನಾನು ಹಾಕಿರೋ ಕಣ್ಣೀರು ನಿಮಗೆ ಒಳ್ಳೇದೇ ಮಾಡುತ್ತೆ. ಸೊ ನೀವು ಒಳ್ಳೇದಾಗಿ ನೀವು ಚೆನ್ನಾಗಿರಿ. ಆ ಥರ ನೀವು ಹೇಳ್ತಾರಲ್ಲ ಇರಬೇಕು ಅನ್ನಂಗಿದ್ರೆ ನಾನು ಏನು ಇದೇ ಮಾಡೋಕ್ಕಾಗ್ತಿರ. ಕೊಪ್ಪು ತೋರಿಸ್ತಾಳೆ ಅಂತೆ ನಿನ್ನ ಮಕ ಮುಚ್ಚ. ಥೂ, ನನ್ಗೆ ಏನೇನೋ ಬರ್ತಿದೆ ಗೈಸ್, ಬಟ್ ಏನು ಮಾಡಲಿ, ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡೋದಕ್ಕಾಗೋದಿಲ್ಲ. ಅದಕ್ಕೆ ಅಲ್ಲೇ ಕಚ್ಕೊಂಡು ಸುಮ್ಮನೆ ಇದ್ದೀನಿ. ಆ್ಯಂಡ್ ನನ್ನ ಮಗಳು ನಾನು ಹೆಂಗೆ ನೋಡ್ಕೋಬೇಕು ಆ್ಯಂಡ್ ನನ್ನ ಲೈಫ್ನ ನಾನು ಹೆಂಗೆ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ನನಗೆ ಗೊತ್ತು. ಸೊ ನೀನು ಬಾಯಿ ಮುಚ್ಕೊಂಡು ಮುಚ್ಕೊಂಡಿರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಂದು ಏನು ನನಗೆ ನನಗೆ ಗೊತ್ತಿದೆ, ನನಗೆ ಮಾತಾಡೋಕೆ ಆಗ್ತಾ ಇಲ್ಲ. ಸೊ ಒಂಥರ ಸಂಕಟ ಥರನೂ ಬರ್ತೈತೆ, ಇವ್ನು ಯಾವ ನನಗೆ ಈ ಥರ ಹೇಳ್ಬಿಟ್ನಲ್ಲ ಅಂತ ಹೇಳ್ಬಿಟ್ಟು. ಸೊ ಹೆಣ್ಮಕ್ಳು ಲೈಫ್ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನಿಮ್ಮಮ್ಮ, ನಿಮ್ಮ ಅಕ್ಕ, ನಿಮ್ಮ ತಂಗಿ, ಸೊ ಫಸ್ಟು ಅವರು ಕೂಡ ನಮ್ಮ ಥರನೇ ಹೆಣ್ಮಕ್ಳೇನೆ, ಅರ್ಥ ಮಾಡ್ಕೊಳ್ಳಿ. ಫಸ್ಟು ನೀನು ಹುಡ್ಗಾಗೆ ನೀನು ಕಟ್ಕೊಂಬಂದ್ರೆ ಹೆಂಡ್ತಿನ ನೆಟ್ ನೆಟ್ಟಗೆ ಸಾಕೋತಿದ್ಯ ಅಥವಾ ನೀನು ಇನ್ನೂ ಮದುವೆ ಆಗಿಲ್ಲ, ಮದುವೆನೇ ಆಗಿಲ್ವೇನೋ, ನೀನು ನೀನೋ ಯೋಗ್ಯತೆ ನೋಡ್ಬಿಟ್ಟು ನಿಂಗೆ ಯಾರು ಎಣ್ಣೆ ಕೊಟ್ಟಿರಲ್ಲ. ಅಕಸ್ಮಾತ್ ನೀನೇನೋ ಹುಡ್ಗಿ ಆಗಿದ್ದು ಹುಡ್ಗನ ಅಕೌಂಟಲ್ಲಿ ಮೆಸೇಜ್ ಮಾಡ್ತಿದ್ಯಾ ಅಂತಂದ್ರೆ ನೀನು ನೆಟ್ಗಿದ್ಯಾ ಫಸ್ಟ್, ನೀನು ಅದು ನೋಡ್ಕೊ, ನೀನು ಎಷ್ಟು ಜನ ಹತ್ರ ಹೋಗಿ ಬಂದು ಮಾಡ್ತಿರ್ತೀಯ ಅದು ನಿನಗೆ ಗೊತ್ತಿರುತ್ತೆ. ಸೊ ಏನು ಕಮೆಂಟ್ ಹಾಕ್ಕೊಳ್ಳೋದು ಕುತ್ಕೊಂಡ್ಬಿಟ್ಟು ಹಾಕ್ಬಿಡ್ತೀರಾ, ಹಾಕಕ್ಕೆ ನೀ ಅಲ್ಲಿ ಕಮೆಂಟ್ ಹಾಕಕ್ಕೆ ನಾನು ಹಾಕ್ತೀನಿ, ಇನ್ನೊಬ್ರು ಹಾಕ್ತಾರೆ. ಬಟ್ ನನ್ನ ಲೈಫಲ್ಲಿ ಗುರು ನಾನು ಇವತ್ತಿಗೂ ಒಬ್ರಿಗೆ ಒಂದು bad comment ಹಾಕಿಲ್ಲ.
ಇನ್ನು ಕೆಲವು ಕಮೆಂಟ್ ಸೆಕ್ಷನ್ ಹೋಗ್ಬಿಟ್ಟು ರೀಡ್ ಮಾಡ್ತೀನಿ ಏನಿದೆ ಅಂತ. ಬಟ್ ಒಬ್ರಿಗೆ ಇದುವರೆಗೂ ಒಂದು ಒಂದೇ ಒಂದು bad comment ನಾನು ಹಾಕಿಲ್ಲ. ಈ ಇವ್ರಿಗೆಲ್ಲ ಏನು ಬಂದೈತೋ ನನಗೆ ಈ ಥರ ಎಲ್ಲ ಮಾಡ್ತಾರೆ. ಇವತ್ತಿನ ಡೇನೇ ಹಾಳಾಗೋಯ್ತು ಇಂಥ ಇವರಿಂದ. ಸೊ ಇವತ್ತು ಯಾವ್ಯಾವ ಥರ ನಾನು ಜ್ಯುವೆಲ್ಸ್ನ ತೋರ್ಸೋಕ್ಕಾಗದೆ. ಸೊ ಇಂಥದ್ದು ಏನು ಹೇಳ್ತೀರಾ ಹೇಳಿ. ಬಟ್ ಪ್ಲೀಸ್ ಯಾರು ಕೂಡ ಈ ಥರ ಯಾರಿಗೂ ಕಮೆಂಟ್ ಹಾಕಕ್ಕೆ ಹೋಗ್ಬೇಡಿ. Because ನಾವಿಲ್ಲಿ ಏನು ನೋಡ್ತೀವಲ್ವಾ ಆನ್ಲೈನಲ್ಲಿ, ನನ್ನ ಲೈಫ್ ಅಂತಲ್ಲ ಯಾರ ಲೈಫ್ ಆದ್ರೂ ನಾವು ಏನು ಆನ್ಲೈನ್ ನೋಡ್ತೀವಿ ಅಲ್ವಾ ಅಷ್ಟೇ ಇರೋದಿಲ್ಲ. ತುಂಬ ಸ್ಟ್ರಗಲ್ ಇರುತ್ತೆ, ತುಂಬ ಪೇಯ್ನ್ ಇರುತ್ತೆ. ಅದು ಬಿಟ್ಬಿಟ್ಟು ನಾವು ಇಲ್ಲಿ ಕ್ಯಾಮ್ರಾ ಮುಂದೆ ನಗ್ತಾ ಇರ್ತೀವಿ ಅಂತ ಅಂದರೆ ಅದು ಎಷ್ಟು ಸಂಕಟ ಇರುತ್ತೆ ನಮಗೆ ಮಾತ್ರ ಗೊತ್ತು. ಸೊ ಪ್ಲೀಸ್ ಈ ಥರ ಯಾರಿಗೂ ಮಾಡೋದಕ್ಕೆ ಹೋಗಬೇಡಿ. ಎಸ್, I am strong. ಇದಕ್ಕೆಲ್ಲ ನಾನು ಕುಗ್ಬಾರ್ದು, ಅಳ್ಬಾರ್ದು. ಬಟ್ ಇದೇನಕ್ಕೆ ಹೇಳ್ದೆ ಅಂತ ಅಂದರೆ ಇಂಥವ್ರಿಗೆಲ್ಲ ಗೊತ್ತಾಗಬೇಕಿದ್ರೆ ನಾನು ಹಿಂಗೆ ಇಗ್ನೋರ್ ಮಾಡ್ಬಿಟ್ರೆ ಮತ್ತೊಂದು ಇನ್ನೊಂದಕ್ಕೂ ಬಂದು ಕಮೆಂಟ್ ಹಾಕ್ತಾನೆ, ಮತ್ತೆ ಇನ್ನೊಂದಕ್ಕೂ ಬಂದು ಕಮೆಂಟ್ ಹಾಕ್ತಾನೆ. ಸೊ ಅವಾಗೂ ನಾನು ಬಾಯಿ ಮುಚ್ಕೊಂಡಿರ್ತೀನಿ ಅಂತ ಅನ್ಕೊಂಡು ಹಿಂಗೆಲ್ಲ ಮಾಡ್ತಾನೆ, ಸರಿ ಇರೋದಿಲ್ಲ ಇದೆಲ್ಲ ಹೇಳ್ತಾ ಇದ್ದೀನಿ. ಸೊ ಅದಕ್ಕೆ ನಾನು ರಿಪೋರ್ಟ್ ಕೂಡ ಮಾಡಿದ್ದೀನಿ ಅಕೌಂಟ್ಗೆ. ಆಮೇಲೆ ಅವನಿಗೆ ಗೊತ್ತಾಗುತ್ತೆ. ಎಸ್, ವಿಡಿಯೋ ಹೀಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಸಂಕಟ ಥರ ಆಗ್ತಿದೆ ನನಗೆ ಇವಾಗ. ಹೆಂಗೆ ಅನಿಸ್ತಿದೆ ಅಂದರೆ ಹೋಗ್ಬಿಟ್ಟು ಅಚ್ಚು ನೋಡಬೇಕು ಅಂತ ಅನಿಸ್ತಿದೆ. Because ನಾನು ಎಲ್ಲ ಪೇನ್ಸ್ಗೆ ಅವಳೇ ಸೊಲ್ಯೂಷನ್ನು. ಆ್ಯಂಡ್ ಈವನ್ ಈ ಡಾಲ್ ಇಟ್ಕೊಂಡಿರೋದು ಕೂಡ ನನ್ನ ಹೊಸ ಸಬ್ಸ್ಕ್ರೈಬರ್ಸಿಗೆ ಗೊತ್ತಿದೆಯಲ್ವೋ, ಬಟ್ ಹಳೆ ಸಬ್ಸ್ಕ್ರೈಬರ್ಸಿಗೆ ಗೊತ್ತಿರುತ್ತೆ. ಅಚ್ಚುನ ಅಂಗಡಿ ಕರ್ಕೊಂಬಂದು ಇಟ್ಕೊಳಕ್ಕೆ ಆಗಲ್ಲ ಅನ್ನೋಕ್ಕೋಸ್ಕರನೇ ಈ ಒಂದು ಡಾಲನ್ನ ತಂದು ಇಟ್ಕೊಂಡಿರೋದು. ಇದು ನೋಡಿದಾಗೆಲ್ಲ ಅವಳನ್ನ ಎಷ್ಟು ಮಿಸ್ ಮಾಡ್ಕೋತೀನಿ ನನಗೆ ಮಾತ್ರ ಗೊತ್ತು. ನನ್ನ ಪ್ರಾಬ್ಲಮ್ ನನಗೆ ಮಾತ್ರ ಗೊತ್ತು. ಮಾತಾಡೋರು ಯಾರು ಇಲ್ಲಿ ಬಂದು ನಂಗೆ ಏನು ಪ್ರಾಬ್ಲಮ್ ಸಾಲ್ವ್ ಮಾಡಲ್ಲ ಅಥವಾ ನನ್ಗೆ ಏನೋ ತಂದಾಕೋಲ್ಲ. ಆ್ಯಂಡ್ ನನಗೆ ಯಾರು ತಂದಾಕೋದು ನನಗೆ ಬೇಕಾಗಿಲ್ಲ. ನೆಮ್ಮದಿಯಾಗಿರೋಕೆ ಬಿಟ್ಬಿಟ್ರೆ ಸಾಕಾಗೋಗ್ಬಿಡುತ್ತೆ. ಫಸ್ಟು ನಿಮ್ದು ನೀವು ನೋಡ್ಕೊಂಡು ನಿಮ್ಮ ಲೈಫ್ನ ನೀವು ಸರಿ ಮಾಡ್ಕೊಳ್ಳಿ, ಆಮೇಲೆ ನನ್ಗೆ ಹೇಳಿ. ಸೊ ಇಷ್ಟೇ ಗೈಸ್. ಇವತ್ತು ಸೀರಿಯಸ್ ಆಗಿ ನಂಗೆ ಜ್ಯುವೆಲ್ಸ್ ತೋರ್ಸೋಕ್ಕಾಗಿಲ್ಲ. ಇವತ್ತು ಜ್ಯುವೆಲ್ಸ್ ನೋಡಿ ಕಾಣ, ಇವತ್ತು ಜ್ಯುವೆಲ್ಸ್ ತೋರಿಸ್ಬೇಕು ಅಂದ್ರೆ ಒಂದಷ್ಟು ಜ್ಯುವೆಲ್ರಿಗಳನ್ನ ಎತ್ತಿಟ್ಕೊಂಡಿದ್ದೆ. ಬಟ್ ನನ್ನ ಕೈಲಿ ನಿಜವಾಗೂ ಆಗ್ತಾನೆ ಇಲ್ಲ, ಅಷ್ಟು ಸಂಕಟ ಥರ ಅಂತ ಅನಿಸ್ತದೆ. ಇದು ವಿಡಿಯೋ ಕಟ್ ಮಾಡಿದ್ಮೇಲೆ ಎಷ್ಟು ಹೇಳ್ತೀರೋ ನನಗೆ ಗೊತ್ತಿಲ್ಲ. ಹ್ಞೂ ಸೊ thanks ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರಿ. ಆ್ಯಂಡ್ ಮತ್ತೆ ನನ್ನ ನನ್ನ ಅಕೌಂಟ್ ನೋಡ್ತಾನೆ, ಅವ್ನಿಗೆ ಗೊತ್ತಾಗಬೇಕು ಈ ಈ ಥರ ಉಗಿತೆ ಉಗಿತಿದ್ದಾರೆ ನನಗೆ ಅಂತ ಹೇಳ್ಬಿಟ್ಟು. ಸೊ ಇದು ಇವನ ಬಗ್ಗೆ ನೀವು ಏನು ಹೇಳ್ತೀರಾ, ಕಮೆಂಟ್ ಹಾಕೋಂಗಿದ್ರೆ ಹಾಕಿ. ಇಂಥ ನನ್ನ ಇವ್ರಿಗೆ ಏನಂತ ಹೇಳ್ತೀರಾ ಅಂತ ಹೇಳ್ಬಿಟ್ಟು. ಸೊ ನಾಳೆ ಖಂಡಿತವಾಗೂ ಒಳ್ಳೊಳ್ಳೆ ಜ್ಯುವೆಲ್ಸ್ನ ತೋರಿಸ್ತೀನಿ. ಮತ್ತೆ ಸಿಗ್ತೀನಿ ನಾಳೆ. ಬಾಯ್ ಬಾಯ್.